And he's a great friend of mine. This song is dedicated to him, okay? ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಕಂಬನಿ ಧಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸೋ ಆರಾಧಿಸೋ ರಾಜರತ್ನನು ಆಡಿ ಎಂದು ಸೋಲದು ಸೋತು ತಲೆಯ ಬಾಗದು. ಅದಕ್ಕೆ ಎಲ್ರು ಟಾರ್ಚ್ ಆನ್ ಮಾಡಿ, ಮೇಲೆ ಅಪ್ಪ ಅವರು ನೋಡ್ತಾ ಇರ್ತಾರೆ.
ನೀನೇ. ಸೋತು ಬೊಂಬೆ ಮತ್ತೆ ನೀನೇ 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 ರಾಜಕುಮಾರ. I think one of the most ನನ್ನ ಗೆಳೆಯನ ಮಿಸ್ ಮಾಡ್ತೀನಿ. ಆಕ್ಚುಲಿ I was lucky ಅಂತ ಹೇಳ್ತೀನಿ. ಮೊದಲ ಚಿತ್ರ ನನಗೆ ಸಂಗೀತ ಕೊಡೋ ಅವಕಾಶ ಬಂತು. ಈಗ I think ಮತ್ತೆ ರಿಲೀಸ್ ಮಾಡ್ತಾ ಇದೀವಿ ಅವರ 50ನೇ ಹುಟ್ಟುಹಬ್ಬಕ್ಕೆ, ಅದೇ ಮಾರ್ಚ್ 14 ರಿಲೀಸ್ ಮಾಡ್ತಾ ಇದೀವಿ ಅಪ್ಪು ಚಿತ್ರನ. ಅವ್ರ ಜೊತೆ ಕಡೆ ಊಟನ ಮಾಡೋ ಅವಕಾಶ ನನ್ಗೆ ಸಿಕ್ತೆ. ಆಕ್ಚುಲಿ ನನ್ನ ಹುಟ್ಟುಹಬ್ಬಕ್ಕೆ ಅವರೇ ಮನೆ ಬಂದಿದ್ರು. So we had a really good time the previous day. I think 12 ಗಂಟೆಯಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ, but everybody we miss him a lot. But ಒಂದು ಅಂದ್ರೆ ಮನುಷ್ಯ 100 ವರ್ಷದಲ್ಲಿ ಮಾಡೋ ಸಾಧನೆಯನ್ನ 47 ವರ್ಷಕ್ಕೆ ಮುಗಿಸಿ ಹೊರಟಿದ್ದಾರೆ. Hats off, hats off Appu.